ಅವನಿಂದ ಬೆಳಗ್ಗೆಯಿಂದ ಇರ್ಲಿಲ್ಲ, ಇವ ಬಂದ್ಬಿಟ್ಟಾರೆ ಕರ್ಕೊಂಡು ನಲ್ವತ್ತೊಂಬತ್ತು ನಿಮಿಷ ಇದ್ದಂಗೆ. ಏ ನಡೀರಿ ಆಚೆ, ಏ ಏ ನಡೀರ ಆಯ್ತು, ಏ ನಡೀರ, ಏ ಆಚೆಲ್ಲ ನಡೀರಿ, ಏ ಏ
ಮುಕ್ತಾಯವಾಗಿದೆ. ದಯವಿಟ್ಟು ತಾವ್ಯಾರು ಸಹ ಗೊಂದಲಕ್ಕೊಳಗಾಗಬಾರ್ದು.
ಏ ಕ್ಲೋಸ್ ಆಗೋಯ್ತ್ರಿ.
ಚುನಾವಣಾ ಸಮಯ ಮುಕ್ತಾಯವಾಗಿದೆ. ತಾವ್ಯಾರು ಸಹ ಬಂದು ಇಲ್ಲಿ ಗಲಾಟೆ ಮಾಡಬಾರ್ದು. ಚುನಾವಣಾ ಸಮಯ ಮುಕ್ತಾಯವಾಗಿದೆ.
ಏ ಹೆಚ್ಚು ಕೈಲಿ ಹೋಟೆಲ್ಸ್ ಎಲ್ಲ ಮುಚ್ಕೊಂಡಿರ್ಬೇಕು ಎಲ್ಲಾರು, ಎಲ್ಲರೂ ಒದೆ ಬೀಳ್ತವೆ, ಪಕ್ಕ ಒದೆ ಬೀಳ್ತವೆ.
ಯಾರು ಸಹ ಗಲಾಟೆ ಮಾಡಬಾರ್ದು. ಯಾರು ಸಹ ಗಲಾಟೆ ಮಾಡಬಾರ್ದು.
ಏ ನಿಮ್ಗೇನ್ ಮಾನ ಮರ್ಯಾದೆಗಳಿಲ್ವಾ ಬೆಳಗ್ಗೆಯಿಂದ ಚಂದ ಮಾಡ್ಕೊಂಡು?
ಯಾರು ಸಹ
ಏ ಹೆಚ್ಚಿದ್ರು ಓಟ್ ಹಾಕ್ಸಿಲ್ಲ ಕಣೋ.
ನಾಲ್ಕು ಗಂಟೆ ನಂತರ ಬರೋರಿಗೆ ಅವಕಾಶ.
ಏ ಏ ಇಲ್ಲಿ ಕೇಳೋ, ಏ ಇಲ್ಲ ಇದು ಗಾಡಿ ಗಾಡಿ ಇಲ್ಲ ಅಂದ್ರೆ ಹೋಗಿ. ಅವನಿಂದ ಬೆಳಗ್ಗೆಯಿಂದ ಇರ್ಲಿಲ್ಲ, ಇವ ಬಂದ್ಬಿಟ್ಟಾರೆ ಕರ್ಕೊಂಡು ನಲ್ವತ್ತೊಂಬತ್ತು ನಿಮಿಷ ಇದ್ದಂಗೆ. ಏ ನಡೀರಿ ಆಚೆ, ಏ ಏ ನಡೀರ ಆಯ್ತು, ಏ ನಡೀರ, ಏ ಆಚೆಲ್ಲ ನಡೀರಿ, ಏ ಏ
ಮುಕ್ತಾಯವಾಗಿದೆ. ದಯವಿಟ್ಟು ತಾವ್ಯಾರು ಸಹ
ಏ ಕ್ಲೋಸ್ ಆಗೋಯ್ತ್ರಿ.
ಏ ಅಜ್ಜಿ ಕೈಲಿ ಓಟ್ ಹಾಕ್ಸೆಲ್ಲ ಮುಚ್ಕೊಂಡಿರ್ಬೇಕು ಎಲ್ಲಾರು. ಎಲ್ಲರೂ ಅದೇ ಬೀಳ್ತವೆ, ಪಕ್ಕ ಅದೇ ಬೀಳ್ತವೆ.
ಯಾರು ಸಹ ಗಲಾಟೆ ಮಾಡಬಾರ್ದು, ಯಾರು ಸಹ ಗಲಾಟೆ ಮಾಡಬಾರ್ದು,
ಏ ನಿಮ್ಗೇನ್ ಮಾನ ಮರ್ಯಾದೆಗಳಿಲ್ವಾ ಬೆಳಗ್ಗೆಯಿಂದ ಸಂಡೆ ಮಾಡ್ಕೊಂಡು?
ಯಾರು ಸಹ
ಏ ಅಜ್ಜಿದು ಓಟ್ ಹಾಕ್ಸಿಲ್ಲ ಕಣೋ.
ನಾಲ್ಕು ಗಂಟೆ ನಂತರ ಬರೋರಿಗೆ ಅವಕಾಶ
ಏ ಏ ಇಲ್ಲಿ ಕೇಳು. ಏ ಏ ಬಿಡ್ತೀನಿ ಬಿಡ್ತೀನಿ, ಐದು ನಿಮಿಷ ಇರು.
ಚುನಾವಣೆ ನಾಲ್ಕು ಗಂಟೆ ಆದ್ಮೇಲೆ ಯಾರಿಗೂ ವೋಟ್ ಮಾಡೋಕೆ ಅವಕಾಶ ಇಲ್ಲ. ದಯವಿಟ್ಟು ಅಭ್ಯರ್ಥಿಗಳು ಮತ್ತು ಸದಸ್ಯರು ಸಹಕರಿಸಿ. ಈಗಾಗಲೇ ಈಗಾಗಲೇ ತಮಗೆ ಈಗಾಗಲೇ ಹಲವಾರು ಸಲ ತಿಳಿಸಿದ ಸಹಕಾರ ಸಂಘದ ಚುನಾವಣೆ ಹಿನ್ನೆಲೆ
ಏ ಅಜ್ಜಿದು ಓಟ್ ಹಾಕ್ಸಿಲ್ಲ. ನೀವೇ ಲೋಕಲ್ನವರು, ಯಾರು ಕ್ಯಾಂಡಿಡೇಟ್ ಅವರು ಹನ್ನೆರಡು ಜನ ಒಳಗಡೆ ಬಿಟ್ಕೊಳ್ಳಿ.
ತಮಗೆ ಚುನಾವಣೆಗೆ ಈಗಾಗಲೇ ಈಗಾಗಲೇ ಮಂಡಳಿ ಚುನಾವಣೆಯು ದಿನಾಂಕ ಆರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಿದ್ದು, ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಈಗಾಗಲೇ ಮತದಾನ ಮುಕ್ತಾಯವಾಗಿದೆ. ಮಾನ್ಯ ಗೌರವ ಉಚ್ಚ ನ್ಯಾಯಾಲಯದ ಆದೇಶಗಳಂತೆ ಮತದಾನ ಪ್ರಕ್ರಿಯೆಯನ್ನು ಮಾತ್ರ ನಡೆಸಿ ಮತಪತ್ರಿಕೆಗಳ ಎಣಿಕೆ ಮತ್ತು ಫಲಿತಾಂಶವನ್ನು ಘನ ನ್ಯಾಯಾಲಯದ ಮುಂದಿನ ಆದೇಶದವರೆಗೆ ಕಾಯ್ದಿರಿಸಿ ಬಾರ್ ಮುಂದೂಡಿ ಒಟ್ಟು ಒಂಬತ್ತು ಮಹಜರ್ ಮಾಡಿದ ಸೀಲು ಮಾಡಿದ ಮತಪೆಟ್ಟಿಗೆಗಳನ್ನು ತಾಲೂಕು ಖಜಾನಾಧಿಕಾರಿಗಳ ಕಚೇರಿ ಆನೇಕಲ್ ತಾಲೂಕು ಆನೇಕಲ್ ಈ ಕಚೇರಿ ಒಟ್ಟು ಒಂಬತ್ತು ಬೂತ್ ಹತ್ತೇ ಇದೆ, ಆದ್ರೆ ಬೂತ್ ಸಂಖ್ಯೆ ಒಂದು ಮತ್ತು ಎರಡಕ್ಕೆ ಒಂದೇ ಮತಪೆಟ್ಟಿಗೆಯನ್ನು ಕಾಯ್ದಿರಿಸಿದೆ. ಆದ ಕಾರಣ ಸೀಲು ಮಾಡಿದ ಮತಪೆಟ್ಟಿಗೆಗಳನ್ನು ತಾಲೂಕು ಖಜಾನಾಧಿಕಾರಿಗಳ ಕಚೇರಿ ಆನೇಕಲ್ ತಾಲೂಕು ಆನೇಕಲ್ ಈ ಕಚೇರಿಗೆ ನಾವು ಈಗಾಗಲೇ ತಿಳಿಸಿದೀವಿ. ಅದೇ ರೀತಿ ಈ ದಿನ ಈ ಒಂಬತ್ತು ಮತಪೆಟ್ಟಿಗೆಗಳನ್ನು ತಮ್ಮ ಮುಂದೆಯೇ ಸೀಲು ಮಾಡಿದ್ದೇವೆ. ಸೀಲು ಮಾಡಿದ ಮತಪೆಟ್ಟಿಗೆಗಳನ್ನು ತಮ್ಮ ಮುಂದೆ ಮಾಜರ್ ಮಾಡಿ ಆನೇಕಲ್ ತಾಲೂಕು ಖಜಾನಾ ಖಜಾನಾಧಿಕಾರಿಗಳ ಕಚೇರಿಗೆ ಅವರ ಅಧೀನಕ್ಕೆ ನೀಡ್ತಾ ಇದ್ದೀವಿ ಅಂತ ನಾನು ತಮಗೆ ಈ ಪ್ರಕಟಣೆ ನೀಡ್ತಾ ಇದ್ದೇನೆ.
ಚೆಕ್ ಮಾಡ್ಕೊಬಿಡ್ರಿ.
ನಡೆದಂತಹ ಒಟ್ಟು ಚುನಾವಣಾ ಮತ ಪ್ರಕ್ರಿಯೆಯಲ್ಲಿ ಒಟ್ಟು ಎರಡ್ ಸಾವಿರದ ನಾನೂರ ಮೂವತ್ತೊಂಬತ್ತು ಓಟುಗಳಿವೆ, ಮತಗಳಿವೆ. ಅಂದ್ರೆ ಆ ಕೋರ್ಟಿಂದ ಬಂದಿರೋದು ಮತ್ತು ನಮ್ಮ ಇದು ಅರ್ಹತೆ ಉಳ್ಳ ಸದಸ್ಯರದು ಟೋಟಲ್ ಸಾವಿರದ ನೂರ ನಲವತ್ಮೂರು, ಉಳಿದಂತಹದ್ದು ಕೋರ್ಟ್ದು ಸೇರ್ಕೊಂಡು ಎರಡ್ ಸಾವಿರದ ನಾನೂರ ಮೂವತ್ತೊಂಬತ್ತು ಓಟುಗಳು. ಸಾವಿರದ ನಾನೂರ ಮೂವತ್ತೊಂಬತ್ತು ಓಟುಗಳ ಪೈಕಿ ಎರಡ್ ಸಾವಿರದ ನೂರ ಹತ್ತೊಂಬತ್ತು ಓಟುಗಳು ಚಲಾವಣೆಗೊಂಡಿವೆ.
ಈ ಪೈಕಿ ಅ- ಆ, ಅರ್ಹತೆಯುಳ್ಳ ಮತದಾರರ ಬೂತ್ ಬೂತ್ ಸಂಖ್ಯೆ ಒಂದರಿಂದ ನಾಲ್ಕರಲ್ಲಿ ಸಾವಿರದ ನೂರ ಎಂಬತ್ನಾಲ್ಕು ಓಟುಗಳು ಚಲಾವಣೆಗೊಂಡು ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ಆ, ನೀಡಿರುವ ಮತಗಳಲ್ಲಿ ಒಟ್ಟು ಒಂಬೈನೂರ ಮೂವತ್ತೈದು ಮತಗಳು ಚಲಾವಣೆಗೊಂಡು ಒಟ್ಟು ಎರಡ್ ಸಾವಿರದ ನೂರ ಹತ್ತೊಂಬತ್ತು ಮತಗಳು ಚಲಾವಣೆಗೊಂಡಿವೆ.
ಟೋಟ್ಲು ಎಲ್ಲ ಹಳೆ ಮತದಾರ ಎರಡು ಸಾವಿರದ ಇನ್ನೂರೈವತ್ತಿತ್ತು. ಕೋರ್ಟ್ ಆರ್ಡ್ರ್ ಐದು ಕೋರ್ಟ್ ಆರ್ಡ್ರ್ ಮೇಲೆ ಎರಡು ಸಾವಿರದ ನಾನ್ನೂರು ಓಟ್ ಆಗಿದೆ. ಈಗ ಸಾವಿರದ ಐನೂರು ಓಟ್ ಓಡಿದೆ. ಈಗ ಇನ್ನೂ ಒಂದು ನಾನ್ನೂರು ಓಟು ಓಡ್ಬೋದು. ಅದರಿಂದ ನಮ್ಮದು ಬಿ ಜೆ ಪಿ ಬಂದು ಒಂದು ಇಪ್ಪತ್ತು ವರ್ಷ ಆಯಿತು. ಕಮಿಟಿ ಬಂದು ಇಪ್ಪತ್ತು ವರ್ಷದಿಂದ ಎನ್ ಎಮ್ ಎಸ್ ಮಾಡಿಕೊಂಡು ಕಾಂಗ್ರೆಸ್ಗೆ ಬಿಟ್ಕೊಂಡು ಬಂದಿದ್ವಿ ನಾವು. ಈ ವರ್ಷ ಎಲ್ಲ ನಮ್ಮ ಕಾರ್ಯಕರ್ತರು ಚುನಾವಣೆ ಮಾಡಬೇಕಂದ್ರೆ ಚುನಾವಣೆಗೆ ಹೋಗಿದ್ರಿ. ನಮ್ಮ ನಮ್ಮ ಕಮಿಟಿ ಬಂದರೆ ಎಲ್ಲ ಸೊಸೈಟಿಯಲ್ಲಿ ಏನು ನಮ್ಮ ರೈತರ ಸಾಲ ಇರ್ಬೋದು, ಇಲ್ಲ ಪಿಗ್ನಿ ಸಾಲ ಇರ್ಬೋದು, ಗೋಲ್ಡ್ ಸಾಲ ಇರ್ಬೋದು, ವ್ಯವಹಾರ ಅಕ್ಕಿ ಗಿಕ್ಕಿ ಸೊ ಕೇಂದ್ರ ಸ ಇದು ಕೇಂದ್ರ ಸರ್ಕಾರದಿಂದ ಅಕ್ಕಿ ಕೊಡೋದು, ಆಮೇಲೆ ಸ್ಟೇಟ್ ಗೌರ್ಮೆಂಟಿಂದ ಅಕ್ಕಿ ಕೊಡೋದು, ಇವೆಲ್ಲನೂ ನಾವು ಸಮೇತಕ್ಕೆ ಜಾರಿ ಮಾಡ್ತೀರಿ ಸಾರ್ವಜನಿಕರಿಗೆ. ಎಲ್ಲ ರೈತರಿಗೂ ಒಳ್ಳೆ ಹೈನುಗಾರಿಕೆ ಲೋನ್ ಇರ್ಬೋದು, ಎತ್ತು ಬಂಡಿ ಲೋನ್ ಇರ್ಬೋದು, ಒಳ್ಳೆ ನೀರಾವರಿ ಪಂಪ್ ಸೆಟ್ ಇರ್ಬೋದು, ಇದೆಲ್ಲನೂ ಬೋರ್ ಇರ್ಬೋದು, ಎಲ್ಲ ಕೊಡಬೇಕು. ಅದು ಸರ್ಕಾರ ಏನು ಅನುದಾನ ಬರ್ತದೆ ಅದು ಚೆನ್ನಾಗಿ ಅದನ್ನ ಬಳಸ್ಕೊಂಡು ಕೊಡಬೇಕಂತ ಇದು ಮಾಡ್ತಾಯಿದ್ದೀರಿ. ಸರಿ, ನಮ್ಮ ಕಮಿಟಿ ಫಾರ್ಮೇಷನ್ ಮಾಡ್ತೀರಿ,
ಸರ್, ಈ ಬಾರಿ ಎಷ್ಟು ಸ್ಥಾನಗಳು ಗೆಲ್ತೀರಾ ಸರ್? ಹನ್ನೆರಡು ಸ್ಥಾನಗಳಿದೆ.
ಕಮಿಟಿ ಫಾರ್ಮೇಷನ್ ಮಾಡ್ತೀರಿ.
ಮತದಾರರಿಗೆ ಏನು ಹೇಳ್ತೀರಾ ಸರ್?
ಹಾಂ, ಅದೇ ಮತ್ತೆ ಹೇಳ್ತೀನಿ, ಒಳ್ಳೆ ಕೆಲಸ ಮಾಡ್ತೀರಿ.
ಮತದಾರರಿಗೆ ಏನು ಹೇಳ್ತೀರಾ?
ಈಗ ರೇಷನ್ ಬೇರೆ ಎಲ್ಲವರು ನಮ್ಮ ಸೊಸೈಟಿ ಕೊಡೋದು. ನಮ್ಮ ಕಮಿಟಿ ಬಂದರೆ ರೇಷನ್ನು ತಮ್ಮ ತಗೊಂಡು ಮನೆ ಮನೆಗೂ ಪ್ಯಾಕೇಜ್ ಮಾಡ್ತೀರಿ. ಡೋರ್ ಡೆಲಿವರಿ ಕೊಡ್ಬೇಕಂತ ಇದ್ದೀರಿ ಮತದಾರರಿಗೆ.
Yes sir.
ನೋಡ್ಕೊಂಡ್ರೆ ನಿಮ್ಮೆಲ್ಲ ನಿಮ್ಮ ನ್ಯೂಸ್ಗೂ ನಮಸ್ಕಾರ ಮಾಡಿ ಒಂದೊಂದು ಒಂದೊಂದು ಹೇಳ್ತೀನಿ.
ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ಇವತ್ತು ಹಾರಗದ್ದೆ ಗ್ರಾಮ ಪಂಚಾಯಿತಿ ಮತ್ತು ಇಂಡ್ಲವಾಡಿ ಗ್ರಾಮ ಪಂಚಾಯಿತಿಯ ಕಾಡ್ಜಕ್ನಹಳ್ಳಿನ ಒಳಗೊಂಡಂತೆ, ಕಲ್ವಾಳು ಪಂಚಾಯಿತಿಯ ಕೋನ್ಸಂದ್ರ ಬೊಮ್ಮಂಡಳ್ಳಿಯನ್ನು ಒಳಗೊಂಡಂತೆ ಇಡೀ ಹಾರಗದ್ದೆ ಹಾರಗದ್ದೆ ಪಂಚಾಯಿತಿ ಎಲ್ಲ ಹಳ್ಳಿಗಳು ಇವತ್ತು ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘದ ವ್ಯಾಪ್ತಿಗೆ ಬರ್ತದೆ. ಈ ಒಂದು ಚುನಾವಣೆಯನ್ನು ಭಾರತೀಯ ಜನತಾ ಪಾರ್ಟಿ ಒಂದು ಪ್ರತಿಷ್ಠೆಯಾಗಿ ತಗೊಂಡು ಈ ಒಂದು ಚುನಾವಣೆಯನ್ನು ಇವತ್ತು ಎದುರಿಸಿದ್ದೇವೆ. ನಮ್ಮ ಜೊತೆಗೆ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಮತ್ತು ನಾಯಕರುಗಳು ಎಲ್ಲರೂ ಒಟ್ಟಾಗಿ ಈ ಒಂದು ಚುನಾವಣೆಯನ್ನು ಇವತ್ತು ಎದುರಿಸಿದ್ದೇವೆ. ನಮ್ಮ ಪಾರ್ಟಿ ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಆಡಳಿತದ ಚುಕ್ಕಾಣಿ ಹಿಡಿತಿ ಹಿಡಿಯುವ ಒಂದು ವಿಶ್ವಾಸದಿಂದ ಈ ಒಂದು ಚುನಾವಣೆಯನ್ನು ಎದುರಿಸಿದ್ದೇವೆ. ಗೆದ್ದೇ ಗೆಲ್ತೇವೆ.
ಕಾಂಗ್ರೆಸ್ ಸ್ವಲ್ಪ ಪ್ರಬಲವಾಗಿರುವಂಥದ್ದು ಈ ಭಾಗದಲ್ಲಿ, ಒಂದು ವ್ಯವಸಾಯ ಆಗಿರ್ಬೋದು, ಒಂದು ಪಂಚಾಯತಿ ವಿಚಾರಕ್ಕೆ ಬಂದರೆ ಈ ಕಾಂಗ್ರೆಸ್ನ ಒಂದು ದಾಟಿ ನೀವು ಹೋಗ್ತೀರಾ ಅಂತ ಏನೋ ಒಂದು
ಈ ಬಾರಿ ತೆಕ್ಕೆಗೆ ತಗೊಂತೀರಾ ಸರ್ ವಿ ಎಸ್
ಈ ಈ ಭಾಗ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ.
ತೆಗೆಗೆ ತಗೋತೀರಾ ಅಂತ?
ಜಿಲ್ಲಾ ಪಂಚಾಯತಿ ನಮ್ಮದೇ, ತಾಲೂಕ್ ಪಂಚಾಯತಿನೂ ನಮ್ಮದೇ, ಪಂಚಾಯತಿನೂ ನಮ್ಮದೇ, ವಿ ಎಸ್ ಎಸ್ನೂ ನಮ್ಮದೇ, ಎಮ್ ಎಲ್ ಎನೂ ನಮ್ಮದೇ, ಎಂ ಪಿನೂ ನಮ್ಮದೇ.
ಪ್ರತಿ ಬಾರಿ ಇನಾಮಿನಸ್ ಮುಖಾಂತರ ಹೋಗ್ತಾ ಇದ್ರಿ, ಈ ಬಾರಿ ಎಲೆಕ್ಷನ್ ನಡೀತಾ ಇದ್ರ, ಎಲ್ಲೋ ಒಂದ್ ಕಡೆ ಆ ಅಸಮಾಧಾನ ಕೂಡ ಸ್ವಲ್ಪ ಇದೆ, ಅದನ್ನೆಲ್ಲ ಮಿನ್ನಟ್ಟಿ ಹೋಗ್ತೀರಾ ಭಾರತೀಯ ಜನತಾ ಪಾರ್ಟಿ ಅಂತ ಅಭ್ಯರ್ಥಿಗಳು ಅಂತ?
ನಾವು ಈ ಒಂದು ಈ ಭಾಗದ ರೈತರ ಒಂದು ಸೇವೆಗೆ ಪಕ್ಷಾತೀತವಾಗಿ ಹೋಗೋಣ ಅನ್ನೋ ಒಂದು ಮನೋಭಾವ ಇತ್ತು. ಅದಕ್ಕೆ ಬೇರೆ ಪಕ್ಷಗಳಲ್ಲಿ ಅದಕ್ಕೆ ಸ್ಪಂದನೆ ಸಿಕ್ಕಲಿಲ್ಲ. ಅನಿವಾರ್ಯವಾಗಿ ಚುನಾವಣೆ ಎದುರಿಸಿದ್ದೇವೆ, ಗೆಲ್ತೇವೆ.
ಓಕೆ.
ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಇಪ್ಪತ್ತೈದು ವರ್ಷಗಳಿಂದ ನಮ್ಮ ತಂಡನೇ ಇಲ್ಲಿ ಅಧ್ಯಕ್ಷರಾಗಿ ತಂಡ ಇವತ್ತು ನೀವು ನೋಡ್ತಾ ಇರ್ಬೋದು. ತಾಲೂಕಲ್ಲೇ ಯಾವುದೇ ಸೊಸೈಟಿ ಇಲ್ಲ, ಆ ಥರದ ಒಂದು ಕಟ್ಟಡವನ್ನು ಕಟ್ಟಿದ್ದೀವಿ. ಇಲ್ಲಿ ರೈತರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಈ ಒಂದು ವ್ಯವಸಾಯ ಸೇವಾ ಸಹಕಾರದಿಂದ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಡೆಸ್ಕೊಂಬರ್ತಾಯಿದ್ವಿ. ಈ ಸರಿ ಸಹ ನಾವು ಯಾವಾಗಲೂ ಒಂದು ಸೆಂಟ್ರಲಲ್ಲೆಲ್ಲ ಚುನಾವಣೆಗಳು ಆಗೋಗ್ಬಿಡ್ತವೆ. ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಚುನಾವಣೆ ಆಗಿತ್ತು. ಈಗ ಮತ್ತೆ ಇನಾನಿಮಸ್ ಮಾಡ್ಕೊಂಡೇವಿ. ನಮ್ಮ ತಂಡಕ್ಕೆ ಕೊರಮ್ ಇದೆ ಅಂದ್ಬಿಟ್ಟು ನಮ್ಮ ತಂಡಕ್ಕೆ ಕರೋ ಒಂದು ಎಂಟು ಸೀಟು ಒಂಬತ್ತು ಸೀಟ್ ನಾವು ಮಾಡ್ಕೊಂಡು ಅವ್ರೊಂದು ಮೂರು ಸೀಟ್ ಮಾಡ್ಕೊಂಡು ಕ್ಲೋಸ್ ಮಾಡ್ತಾಯಿದ್ವಿ. ಈ ಸರಿ ಕೆಲವು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗಳು ಹಾಕಿ ಅವರು ತೆಗ್ದಿಲ್ಲ, ಚುನಾವಣೆ ಮಾಡಬೇಕು. ಇನ್ನು ಅವರು ನಮ್ಗೆ ಅಷ್ಟು ಬೇಕು ಇಷ್ಟು ಬೇಕು ಅನ್ನೋದು ಯಾಕೆ ಚುನಾವಣೆನೇ ಆಗೋಗ್ಬಿಡ್ಲಿ, ಇದೊಂದು ತೀರ್ಮಾನ ಆಗಲಿ ಅಂತ ಚುನಾವಣೆಗೆ ರೆಡಿ ಆಗಿದ್ವಿ. ನಮಗೆ ನಂಬಿಕೆ ಇದೆ, ನಮ್ಮ ರೈತರು ನಾವು ಮಾಡಿರ್ತಕ್ಕಂಥ ಕೆಲಸ, ನಾವು ಇಲ್ಲಿಗೆ ಬಂದಮೇಲೆ ಬದಲು ಒಂದು ಇಪ್ಪತ್ತೈದು ವರ್ಷಗಳ ಮೊದಲು ದೊಡ್ಡ ರೈತರು ಸಣ್ಣ ರೈತರು ಜನರಲ್ ಅಂತ ಇದ್ದಂಥ ಸಂದರ್ಭದಲ್ಲಿ ಬರೀ ಇನ್ನೂರು ಮುನ್ನೂರು ಷೇರ್ದಾರನ ಇಟ್ಕೊಂಡೇ ಮಾಡ್ತಾಯಿದ್ರು. ನಾವಾಗಲ್ಲ, ಸಾಕಷ್ಟು ಜನ ಷೇರ್ದಾರನ ಮಾಡಿ ನಾಲ್ಕು ಸಾವಿರ ಜನ ಷೇರ್ದಾರರು, ಅದರಲ್ಲೂ ಕೆಲವು ಅನರ್ಹ ಪಟ್ಟಿ, ಅದರಲ್ಲಿ ಜನರಲ್ ಬಾಡಿ ಅಟೆಂಡ್ ಮಾಡಿರಲಿಲ್ಲ, ಕೆಲವರು ಟ್ರಾನ್ಸಾಕ್ಷನ್ ಮಾಡಿರಲಿಲ್ಲ. ಆ ಥರ ಪಟ್ಟಿ ಮಾಡಿದಾಗ ಸಾವಿರದ ಇನ್ನೂರು ಚಿಲ್ಲರೆ ಜನ ಮಾತ್ರ ಅರ್ಹ ಪಟ್ಟಿಗೆ ಬಂತು. ಆದರೆ ಕೋರ್ಟು ಒಂದು ಆದೇಶವನ್ನು ಮಾಡ್ತು, ಆ ಥರ ಅನರ್ಹ ಪಟ್ಟಿಯಲ್ಲಿರ್ತಕ್ಕಂಥವ್ರನ್ನ ಕೋವಿಡ್ಡು ದೃಷ್ಟಿಯಿಂದ ಮತ್ತು ಜನರಲ್ ಬಾಡಿಗೆ ಅಟೆಂಡ್ ಆಗೋದಿಲ್ಲ ಅನ್ನೋ ಒಂದು ಎಡೆ ದೃಷ್ಟಿಯಿಂದ ನೀವು ರದ್ದು ಮಾಡಬಾರ್ದು, ಅವ್ರಿಗೆ ಮತದಾನದ ಹಕ್ಕನ್ನು ಕೊಡಬೇಕು ಅಂತ ಯಾರು ಫೀಸ್ ಕಟ್ಟಿ ಇದು ಮಾಡ್ತಾರೆ ಅಂತ ಅವ್ರಿಗೆ ಮತದಾನ ಕೊಟ್ಟು ಆ ಥರ ಒಂದು ಸಾವಿರದ ಚ ಇನ್ನೂರು ಚಿಲ್ಲರೆ ಮತದಾನಕ್ಕೆ ಅದಕ್ಕೆ ಅವಕಾಶ ಆಯಿತು. ಟೋಟಲ್ ಈಗ ಎರಡು ಸಾವಿರದ ನೂರ ಹತ್ತೊಂಬತ್ತು ಮತ ಆಗಿದೆ. ಸಾವಿರದ ಇನ್ನೂರು ಚಿಲ್ಲರೆ ಅರ್ಹ ಮತದಾನದಲ್ಲಿ ಎಷ್ಟು ಸಾವಿರ ಚಿಲ್ಲರೆ ಬಂದಿರತಕ್ಕಂಥ ಕೋರ್ಟ್ ಮತದಾನದಲ್ಲಿ ಕೋರ್ಟ್ ಆದೇಶ ಏನಾಗಿದೆ ಅಂದರೆ ಮತದಾನಕ್ಕೆ ಮಾತ್ರ ಕೊಟ್ಟಿದೆ, ಆದರೆ ಎಣಿಕೆಗೆ ಅಕ್ಕ ಇದು ಕೊಡಲಿಲ್ಲ. ಆ ಎಣಿಕೆಗೆ ಮತ್ತೆ ಆ ಕೋರ್ಟಲ್ಲಿ ಆದೇಶ ಕೊಟ್ಟರೆ ಮಾತ್ರ, ಈಗ ಆ ಕೊಟ್ಟಿರ್ತಕ್ಕಂಥದಕ್ಕೆ ಯಾರು ಏನೋ ಅಬ್ಜೆಕ್ಷನ್ ಆಗ್ತಿದ್ರೆ ಕೋರ್ಟ್ ಮತ್ತೆ ಆದೇಶ ಕೊಡ್ತದೆ. ಇದರಲ್ಲಿ ಇನ್ನೊಂದು ಪ್ರಾಬ್ಲಮ್ಮು ಇದೆ. ಯಾಕೆಂದರೆ ನಮ್ಮದು ಶ ಅಲ್ಲೇನಾಗಿದೆ ಅಂದರೆ ಎರಡು ಉದ್ದೇಶದಿಂದ ಕೊಟ್ಟಿದ್ದಾರೆ. ಅನರ್ಹ ಪಟ್ಟಿಯಲ್ಲಿ ಮತದಾನದ ಹಕ್ಕನ್ನು ಒಂದು ಟ್ರಾನ್ಸಾಕ್ಷನ್ನು, ಎರಡನೇದೊಂದು ನಮ್ಮ ಏನು ಎರಡು ಜನರಲ್ ಬಾಡಿ ಅಟೆಂಡ್ ಅದಕ್ಕೆ ಮಾತ್ರ. ಇಲ್ಲಿ ಏನಾಗಿದೆ ಅಂದರೆ ಶೇರು ಸಾವಿರ ರೂಪಾಯಿ ಇತ್ತು, ಕೆಲವರು ಮೂವತ್ತು ರೂಪಾಯಿ ಶೇರವರು ಸಹ ತಗೊಂಬಂದ್ಬಿಟ್ಟಿದ್ದಾರೆ, ಕೆಲವರು ನೂರ ಎಪ್ಪತ್ತು ರೂಪಾಯಿ ಕಟ್ಟರು. ಅದಕ್ಕೆ ಯಾರಾದರೂ ಅಬ್ಜೆಕ್ಷನ್ ಹೋದರೆ ಅದಕ್ಕೆ ಎಣಿಕೆ ಕೊಡ್ತಾರೋ ಇಲ್ಲ ಅನ್ನೋದನ್ನು ಹೈಕೋರ್ಟು ಮಾನ್ಯ ಉಚ್ಚ ನ್ಯಾಯಾಲಯ ಏನು ತೀರ್ಮಾನ ತಗೊಳ್ತದೆ ಅದ್ರ ಮೇಲೆ ನಿರ್ಧಾರ ಆಗ್ತದೆ. ಆ ಕೌಂಟಿಂಗು ಆ ಆ ಕೋರ್ಟಿಂದ ಕೊಟ್ಟಿರ್ತಕ್ಕಂಥದಕ್ಕೆ ಕೊಡ್ತಾರೋ ಇಲ್ಲ ಮೊದಲ ಅರ್ಹ ಪಟ್ಟಿಗೆ ಕೊಡ್ತಾರೋ ಅದು ತೀರ್ಮಾನ ಆದ ನಂತರ ಕೌಂಟಿಂಗು ತೀರ್ಮಾನ ಆಗುತ್ತೆ.
ಸರ್, ಎಷ್ಟು ಸ್ಥಾನಗಳು ಗೆಲ್ತೀರಾ ಸರ್ ಈ ಬಾರಿ?
ನೋಡ, ಹನ್ನೆರಡು ಸ್ಥಾನ ಇದೆ, ಹನ್ನೆರಡು ಸ್ಥಾನನೂ ನಮ್ಮ ತಂಡ ಗೆಲ್ತೀವಿ. ಅದಕ್ಕಿಂತ ನನಗೆ ಭಾಳ ಸಂತೋಷವಾದ್ದೇನೆಂದರೆ ಹನ್ನೆರಡು ಜನ ಕ್ಯಾಂಡಿಡೇಟು ಭಾಳ ಉತ್ತಮವಾದಂಥ ಕ್ಯಾಂಡಿಡೇಟು ನಮ್ಮ ಜೊತೆಯಲ್ಲಿದ್ದವರು ಈ ಸರಿ. ಆದರೆ ಆ ಎಲ್ಲ ಊರುಗಳಿಗೂ ಪ್ರಾಮುಖ್ಯತೆ ಕೊಟ್ಟಿದ್ರಿ. ಹತ್ತು ವಿಲೇಜ್ ಬರ್ತದೆ, ಹತ್ತು ವಿಲೇಜ್ಗೆ ಒಂದು ವಿಲೇಜ್ ಮಾತ್ರ ನಾವು ಆ ಒಂದು ವಿಲೇಜನ್ನು ನಾನೇ ರೆಪ್ರೆಸೆಂಟೇಟಿವ್ ತಗೊಂಡೆ. ಆ ವಿಲೇಜ್ ರೆಪ್ರೆಸೆಂಟೇಟಿವ್ ಅವಳು ಅವರನ್ನೆಲ್ಲ ಕೇಳ್ಕೊಂಡಾಗ ನನಗೆ ಬಿಟ್ಕೊಟ್ರು, ನೀವೇ ನಿಂತ್ಕೊಳ್ಳಿ ನಮ್ಮ ಪರವಾಗಿ ಸ್ವಾಮಿ ಅಂತಂದರು. ಆ ವಿಲೇಜನ್ನು ನಾನು ರೆಪ್ರೆಸೆಂಟ್ ಮಾಡಿದೆ. ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ಸರ್ವೀಸಲ್ಲಿ ಆರು ಸರಿ ಚ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೀನಿ, ಎರಡು ಸರಿ ಗ್ರಾಮ ಪಂಚಾಯತಿ ಸೊಸೈಟಿಗೆ ನಾನು ನಿಲ್ತಾ ಇರಲಿಲ್ಲ. ನಮ್ಮಲ್ಲೊಂದು ಪ ಇದಿದೆ, ಏನೋ ನಮ್ಮ ಒಂದು ಕಾರ್ಯಕರ್ತರಲ್ಲಿ ನಮ್ಮ ಪಕ್ಷದ ತಂಡದಲ್ಲಿ ಒಂದೇನಂದರೆ ಒಬ್ರಿಗೊಂದು ಅಧಿಕಾರ. ನಾವು ಗ್ರಾಮ ಪಂಚಾಯತಿಯಲ್ಲಿ ಇದ್ದಿದ್ರೆ ಇಲ್ಲಿ ಯಾರಿದ್ರು ಬೇರೆ ಯುವಕರಿಗೆ ಬ ಮಾಡಿಸ್ಕೊಂಡು ಬರ್ತಾಯಿದ್ವಿ. ಈ ಸರಿ ಅನಿವಾರ್ಯವಾಗಿ ಏನಾಯಿತು ಅಂದರೆ ನಾವು ಹನ್ನೆರಡು ಜನ ಯಾವಾಗ ಇನ್ಯಾನಿಮಸ್ ಆಗ್ತಾಯಿತ್ತು, ಒಂದು ಮೂರ್ನಾಲ್ಕು ಜನ ತೆಗಿಯೋದಕ್ಕೆ ಇರಲಿ ಅಂದ್ಬಿಟ್ಟು ನಾವು ಈ ಸ್ಕೂಟ್ನಿ ಏನಾದರೂ ಸಮಸ್ಯೆಗಳು ಬಂದರೆ ಇರಬೇಕು ಅಂದ್ಬಿಟ್ಟು ನಾನು ಇದ್ದಿದ್ದಷ್ಟೇ. ಈ ಕಾ ಚುನಾವಣೆ ಆಗೋಂಥ ಸಂದರ್ಭದಾಗ ಬಂದಾಗ ನಾವೆಲ್ಲರೂ ನಿಂತ್ಕೊಬೇಕಾದಂಥ ಪರಿಸ್ಥಿತಿ ಬಂತು. ಆ ಒಂದು ದೃಷ್ಟಿಯಿಂದ ಇರಲಿ ಆಗಿದೆ. ನಮಗೆ ಕಾನ್ಫಿಡೆಂಟ್ ಇದೆ, ನಾವು ಮಾಡಿರ್ತಕ್ಕಂಥ ಸರ್ವೀಸಲ್ಲಿ ನಮಗೆ ಹನ್ನೆರಡಕ್ಕೆ ಹನ್ನೆರಡು ಗೆಲ್ತೀವಿ. ನಾವು ಮಾಡಿರ್ತಕ್ಕಂಥ ಚುನಾವಣೆ ನೋಡಿದ್ರೆ ಹನ್ನೆರಡಕ್ಕೆ ಹನ್ನೆರಡು ಗೆಲ್ತೀವಿ ಅನ್ನೋ ನಂಬಿಕೆ ನಮಗಿದೆ. ಮತದಾರರು ನಮ್ಮ ಕೈ ಹಿಡಿತಾರೆ ಅನ್ನೋ ನಂಬಿಕೆ ಇದೆ. ಮಾಡಕ್ಕೆ ಇಪ್ಪತ್ತು ವರ್ಷದಿಂದ ನಾವೇನು ಯಾವ ರೀತಿ ಇತ್ತು ಸೊಸೈಟಿ, ಇವತ್ತು ಕಟ್ಟಡ ಯಾವ ರೀತಿ ನಮ್ಮ ತಾಲೂಕಲ್ಲಿ ನೀವೇ ಹೇಳಿ ಯಾವ ಥರ ಇದೆ ಕಟ್ಟಡ, ಡೋನರ್ಸ್ನೆಲ್ಲ ಹಿಡ್ಕೊಂಬಂದು ಕಟ್ಟಡ ಒಳ್ಳೆ ಕಟ್ಟಡ ಕಟ್ಟಿದ್ದೀವಿ, ಒಳ್ಳೆ ಬ್ಯಾಂಕನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಸರಿ ಅಂತೂ ತಂಡ ಬಂದರೆ, ಚುನಾವಣೆಯಲ್ಲಿ ನಡೆದು ತಂಡ ಬಂದರೆ ಇನ್ನೂ ಐದು ವರ್ಷದಲ್ಲಿ ಉತ್ತಮವಾದಂಥ ಅಭಿವೃದ್ಧಿ ಮಾಡಿ ಬ್ಯಾಂಕ್ಗೆ ಹೆಚ್ಚಿನ ಡೆಪಾಸಿಟ್ಗಳನ್ನ ತಗೊಂಬಂದು, ನಾನು B D C C bank director ಆಗಿದ್ದೀನಿ, ಅಲ್ಲಿಂದನೂ ಸಹ ಏನೇನು ಬೇಕೋ ಸೌಕರ್ಯಗಳನ್ನು ತೆಗೆದುಕೊಂಡ್ಬಂದು ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡ್ತೀವಿ. ಚುನಾವಣೆಯಲ್ಲಿ ನಮ್ಮ ಎರಡು ಸಾವಿರ ಚಿಲ್ಲರೆ ಉತ್ತಮವಾಗಿ ಬಂದು ಎರಡು ಸಾವಿರ ಚಿಲ್ಲರೆ ಇದ್ದಿದ್ದ ಮತದಾನದಲ್ಲಿ ಸುಮಾರು ಮೋರ್ ದೆನ್ ಏಯ್ಟಿ ಪರ್ಸೆಂಟ್ ಚುನಾ ಮೇಲೆ ಮತದಾನ ಆಗಿದೆ. ಏಯ್ಟಿ ಪರ್ಸೆಂಟ್ ಚುನಾವಣೆ ಮತದಾರ ಉತ್ಸಾಹದಿಂದ ಬಂದು ಮತದಾನ ಚಲಾವಣೆ ಮಾಡಿದ ಎಲ್ಲ ಎಲ್ಲ ಮತದಾರ ಬಂಧುಗಳು ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೇವೆ.
ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಮಿತ್ತ ಹಾರಗದ್ದೆ ಜಿಗಣಿ ಹೋಬಳಿ ಆನೇಕಲ್ ತಾಲೂಕು ಈ ಒಂದು ಸಹಕಾರ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯು ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೆರವೇರ್ತದೆ. ಈ ಒಂದು ಚುನಾವಣಾ ಚುನಾವಣಾ ಸಮಯ ಸ ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಸುಸೂತ್ರವಾಗಿ ನೆರವೇರಿದೆ. ಆದಾಗ್ಯೂ ಈಗ ಈ ಚುನಾವಣೆಯಲ್ಲಿ ಒಟ್ಟು ಅರ್ಹತೆಗೊಂಡವರು ಸಾವಿರದ ಇನ್ನೂರ ನಲವತ್ತ್ಮೂರು. ಅದು ಅದಕ್ಕೆ ಹೆಚ್ಚುವರಿಯಾಗಿ ಘನ ಗೌರವ ಉಚ್ಚ ನ್ಯಾಯಾಲಯದಿಂದ ಮತ್ತು ಒಂದು ನಾಲ್ಕು ರಿಟ್ ಅರ್ಜಿಗಳನ್ನು ಹಾಕಿ ಅದರಲ್ಲೂ ಸಹ ಹೆಚ್ಚುವರಿ ಮತದಾರರು ಬಂದು ಒಟ್ಟು ಎರಡು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ಓಟ ಓಟುಗಳ ಪೈಕಿ ತಮಗೆಲ್ಲ ಈಗಾಗಲೇ ಗೋ ಪ್ರಕಟಣೆ ನೀಡಿದ ಪ್ರಕಟಣೆ ನೀಡಿದ ಹಾಗೆ ಒಟ್ಟು ಎರಡು ಸಾವಿರದ ನೂರ ಹತ್ತೊಂಬತ್ತು ಓಟುಗಳಾಗಿ ಶೇಕಡ ಎಂಬತ್ತಾರರಷ್ಟು ಮತಗಳು ಚಲಾವಣೆಗೊಂಡು ಈ ಒಂದು ಚುನಾವಣೆ ಯಶಸ್ವಿಯಾಗಿ ನೆರವೇರುತ್ತದೆ. ತಾವೆಲ್ಲ ಏನು ಈ ಚುನಾವಣೆಗೆ ಸಹಕರಿಸಿ ಚುನಾವಣೆ ಯಶಸ್ವಿಯಾಗಿ ನಡೆಯಲು ಕಾರಣರಾದಂತಹ ಎಲ್ಲ ಅಭ್ಯರ್ಥಿಗಳು ಮತ್ತು ಈ ಗ್ರಾಮದ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಹಾಗೂ ಈ ಒಂದು ಘನ ಉಚ್ಚ ನ್ಯಾಯಾಲಯದ ಒಂದು ಆದೇಶದ ರೀತ್ಯ ಮತದಾನ ಎಣಿಕೆಯು ಈ ದಿನ ಇರೋದಿಲ್ಲ. ಮತದಾನ ಎಣಿಕೆಯು ಮುಂದಿನ ಆದೇಶದವರೆಗೆ ಮತದಾನ ಪ್ರಕ್ರಿಯೆಯನ್ನು ನಾವು ಮುಂದೂಡಿ ಈ ಒಂದು ಒಂಬತ್ತು ಒಂಬತ್ತು ಏನು ನಮ್ಮ ಮತಪೆಟ್ಟಿಗೆಗಳಿದೆ, ಈ ಮತಪೆಟ್ಟಿಗೆಗಳನ್ನು ಆನೇಕಲ್ ತಾಲೂಕಿನ ಖಜಾನಾಧಿಕಾರಿಗಳ ಖಜಾ ಖಜಾನೆಯಲ್ಲಿ ಇವತ್ತು ನಾವು ಅವ್ರಿಗೆ ಈಗಾಗಲೇ ಅವ್ರು ತಿಳಿಸಿದ್ದೀವಿ. ನಿನ್ನೆ ಒಂದು ಲೆಟರ್ ಕೊಟ್ಟಿದ್ದಾರೆ. ಈಗಾಗಲೇ ಅಲ್ಲಿ ನಾವು ಅವರ ಸುಪರ್ದಿಗೆ ನೀಡಿ ಘನ ನ್ಯಾಯಾಲಯದ ಆದೇಶ ಬಂದ ನಂತರ ನಾವು ಈ ಒಂದು ಮತದಾನ ಪ್ರಕ್ರಿಯೆ ಮತದಾನ ಪ್ರಕ್ರಿಯೆಯಲ್ಲಿ ಈಗಾಗಲೇ ವೋಟ್ ಮಾಡಿದಂಥ ಎಲ್ಲ ಮತಗಳನ್ನು ಎಣಿಕೆ ಮಾಡಿ ಚುನಾವಣೆಯನ್ನು ಘೋಷಣೆ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಚುನಾವಣೆ ಪ್ರಕ್ರಿಯೆ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ.